ಈ ಬೈರೇಗೌಡ ಕಾಲಿಟ್ಟರೆ ಅಲ್ಲೋಲ ಕಲ್ಲೋಲ ಈ ಭೂಮಂಡಲ. ಕಣ್ಣೆತ್ತಿ ನೋಡಿದರೆ ಬೆಂಕಿ ಬಿರುಗಾಳಿ ಸ್ತಬ್ಧವಾಗು. ಇವನು ಬರೀ ಬೈರೇಗೌಡನಲ್ಲ, Kala Bhairava. Hello,
Hello,
king of the king Byregowda speaking.
ಗೌಡ್ರೆ,
ಏನಾಯ್ತು?
ಆ ವಿಮಾನ ಅಪಘಾತದಲ್ಲಿ ಲಕ್ಷ್ಮೀಕಾಂತ ಸತ್ತು ಹೋದ ಗೌಡ್ರೆ.
ವಾಟ್? ವಿಮಾನ ಅಪಘಾತದಲ್ಲಿ ಲಕ್ಷ್ಮೀಕಾಂತ್ ಸತ್ತಾನೆ?
ಹೌದು.
ಓಹೋ, ಎಂತ ಒಳ್ಳೆ ಶುಭ ಸಂಚಾರ ಹೇಳಿದ್ದೆ ಜಾನಿ. ನೀನೀಗ್ಲೇ ಬೆಂಗಳೂರು ಟು ಬಾಂಬೆ ಫ್ಲೈಟ್ ಇಟ್ಕೊಂಡು ಬೇಗನೆ ಬಂದು ಬಿಡು.
ಸರ್ ಬರ್ಬೇಕಂತಿದ್ದೆ, ಸ್ವಲ್ಪ ಹಣ ಇಲ್ಲ ಸರ್ ನನ್ನ ಹತ್ರ.
ಏ ಹುಚ್ಚ, ಹಣ ಹಣ ಎಂದು ಬಡದಾಡಬೇಡ. ಎಷ್ಟು ಬೇಕೋ ಹಣ?
ಸರ್ ಒಂದು ಐದತ್ತು ಸಾವಿರ ಫೋನ್ ಪೇ ಮಾಡಿದ್ರೆ ಭಾಳ ತುಂಬ ಚೆನ್ನಾಗಾಗುತ್ತೆ.
ಏ ಮಾಡ್ತೇನೆ, ಬೇಗ ಬಂದ್ಬಿಡು. ಈಗಲೇ ಹೋಗಿ ಅವನ ಸ್ಟೀಲ್ ಫ್ಯಾಕ್ಟರಿಯನ್ನು ಮುತ್ತಿಗೆ ಹಾಕೋಣ.
ಓಕೆ ಓಕೆ ಸರ್, ಅರ್ಜೆಂಟ್ ಮಾಡಿರಿ ಸರ್ ಫೋನ್ಪೇ.
ಓಕೆ. ಲಕ್ಷ್ಮೀಪತಿ, ನಾನೇ ಕೋಟಿ ವೀರನೆಂದು ಬಡ ಜನರ ಆಸ್ತಿ ಲೂಟಿ ಮಾಡಿ ಟಾಟಾ ಬಿರ್ಲಾಗಿಂತ ನಾನೇ ಗ್ರೇಟ್ ಎಂದು ಮೆರೆಯುತ್ತಿರುವ ನಿನ್ನ ಪ್ರಾಣ ಪಕ್ಷಿ ಇಂದು ಯಮನ ಪಾದ ಸೇರಿತು. ಹಿಂದೆ ನಿನ್ನ ನಿನ್ನಣ್ಣ ಲಕ್ಷ್ಮೀಕಾಂತನ ಸರ್ವಾಸ್ತಿ ನನ್ನ ಕೈ ಸೇರಿದ್ದರಲ್ಲೇ ಅವನ ಹಸುಗೂಸು ಮಗಳು ಶಕುಂತಲ ನನ್ನ ತಂಗಿಯಾಗಿ ನನ್ನ ಮನೆ ಸೇರಿದಳು. ಅಂದಾಗ ಈ ನಾಡಿನ ಇಂಡಸ್ಟ್ರಿಯಲ್ ಏರಿಯಾಗೆಲ್ಲ ನಾನೇ ರಾಜ. ರಾಮಲಿಂಗ, ಆ ಲಕ್ಷ್ಮೀಪತಿ ಲಕ್ಷ್ಮೀಕಾಂತರೇ ನನ್ನ ಬೆನ್ನು ತೆಗಿತಂತ ನೀ ಎಲ್ಲ ಆಕ್ರಮಣಗಳು ಮಾಡುತ್ತಾ ಬಂದಿಯಲ್ಲ, ಇನ್ನು ಮೇಲೆ ತಿಳಿಯಲಿ ನಿನ್ನ ಅಹಂಕಾರದ ಬಣ್ಣ. ನಿನ್ನ ತಮ್ಮನೊಬ್ಬ I P S ಓದಿದನಂದ ಮಾತ್ರಕ್ಕೆ ನೀವು ಏನೇ ಮಾಡಿದ್ರು ಸಹಿಸುತ್ತೇನೆಂದು ತಿಳಿದಿದ್ದೇನೋ? ನಿನ್ನ ಗಂಟಲಕ್ಕೆ ನನ್ನ ಗುಂಡಿನಿಂದ ಗುರಿ ಇಟ್ಟು ಬಳಕ್ ಬಳಕಿಯಂತೆ ಬಳ್ಳುವ ನಿನ್ನ ಹೆಂಡತಿಯನ್ನು ನಾನು ಅನುಭವಿಸದಿದ್ದರೆ ನನ್ನ ಹೆಸರು ಬೈರೇಗೌಡನೇ ಅಲ್ಲ. ಚಾರ್ಲಿ,
ಈ ಸಿಂಹ ಬಂದರೆ ಗರ್ಜನೆ ಇರುತ್ತದೆ. ಈ ಚಾರ್ಲಿ ಬಂದರೆ ಸೊಂಟರ ಗಾಳಾಗಿರುತ್ತದೆ. ಛಲದಂಕ ಮಲ್ಲಿನಂತ ಸದಾ ಕೈಯಲ್ಲಿ ಕತ್ತಿ ಹಿಡಿದು ವೈರಿಗಳಿಗೆ ನತ್ತಿ ಸೀಳಲು ನಿಂತಿರುವ ಈ ಚಾಕು ಚಾರ್ಲಿ ಗೌಡ್ರೆ.
ಬಾಂಬೆಯಿಂದ ಜಾನಿ ಬರುವುದರೊಳಗೆ ಆ ತಿಪ್ಪಯ್ಯ ಎಲ್ಲಾ ಕಾಪತ್ರಗಳನ್ನು ರೆಡಿ ಮಾಡಿದ್ದಾನೆಲ್ಲ ಕೇಳು.
ಅವನು ಮನೆಯೊಳಗೌಡ್ರೆ, ಅವುಗಳನ್ನು ತಯಾರಿಸಲು ಹೋದ ತಿಪ್ಪಯ್ಯ ಇನ್ನು ಬಂದಿಲ್ಲ ಗೌಡ್ರೆ.
ಆ ತಿಪ್ಪಯ್ಯನಿಗೆ ಸಮಯ ಸಂದರ್ಭ ಕಾಗದ ಪತ್ರಗಳ ಅರಿವೇ ಇಲ್ಲ.
ಪ್ರಜಾಪಾಲಕರಾದ ಶ್ರೀಲೋಲ ಗುಣ ಗಂಭೀರ ದಾನಶೂರ ಕರ್ಣ ಶ್ರೀಮಾನ್ ಶ್ರೀ ಶ್ರೀ ಭೀಕರ ಬೈರೇಗೌಡರಿಗೆ ನನ್ನ ನಮಸ್ಕಾರ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಹೇಳಿದ ಕೆಲಸ ಬೇಗ ಮುಗಿಸಿಕೊಂಡು ಬಾ ಅಂದರೆ ಬಾಯಿ ಬೊಬ್ಬಾಟ ಮಾಡ್ತೀಯಲ್ಲೋ.
ಎಲೇ
ಏನಾಯ್ತು ಹೋದ ಕೆಲಸ?
ಎಲೇ ಹಲಕಟ್ಟ ನನ್ನ ಮಗನೇ, ಎಲೇ ಬೇಬರ್ಸಿ ನನ್ನ ಮಗನೇ ಬೈರೇಗೌಡ, ಯಪ್ಪ ಎಲ್ಲಿಯಾದ್ರೂ ಉಂಟ್ರೆ ಆ ಲಕ್ಷ್ಮೀಪತಿ ನಿಮಗ ಹಿಂಗಂತೇಳಿ ಬೈಲಕತ್ತಿದ್ದೀನ್ರಿ ಅಪ್ಪ. ಅದು ನಿಮ್ಗೆ ಹೇಳ್ಬೇಕನ್ನೋದ್ರಾಗ ಎಡವಟ್ಟಾಗಿ ಹೋಯ್ತು. ಏನ್ ಮಾಡುದ್ರಿ ಅಪ್ಪ? ಈ ಕನ್ನಡ ನಾಡಿಗೆ ನಾನೇ ನೀವೇ ಕಿಂಗ್ ಅಂತೇಳಿ ಹೊಗಳ್ಕೋತ ಬಂದೇರಿ ಅಪ್ಪ.
ಶಭಾಷ್ ತಿಪ್ಪಯ್ಯ, ಶಭಾಷ್. ನಿನ್ನ ಆರ್ಭಟದ ಕೂಗು ನನಗೆ ಅರ್ಥವಾಗದ ಕಾರಣ ವ್ಯರ್ಥವಾಗಿ ಹೋಯಿತು. ಆದರೆ
ಆದರೆ ಅನ್ನೋ ಮಾತೇ ಇಲ್ರಿ ಗೌಡ್ರ. ನಾಲ್ಕು ಫ್ಯಾಕ್ಟ್ರಿಗಳಿಗೆ ನೀವೇ ಎಂ ಡಿ, ಕೈಗಾರಿಕೆ ಮಂತ್ರಿಗಳಿಗೆ ಹೇಳಿದರೆ ಸಾಕು, ಮುಗೀತು ಕೆಲಸ.
ಅಷ್ಟೇ ಅಲ್ಲ ಗೌಡ್ರೆ, ಅಷ್ಟೇ ಅಲ್ಲ ಗೌಡ್ರೆ, ನಿಮ್ಮ ಒತ್ತಿ ಪತ್ರದ ಹೆಸರಿನಲ್ಲಿ ನಿಮಗ ಬರೆದು ಕೊಟ್ಟು ಆಸ್ತಿ ಪತ್ರದ ಬಾಣಿನಲ್ಲಿ ನೋಂದಣಿ ಅಧಿಕಾರಿಗಳೇ ತಿಳಿಸಿ ಹತ್ತೋಟ ಪತ್ರದ ತಮ್ಮ ಹೆಸರಿಗೆ ನೋಂದಾಯಿಸಿಕೊಳ್ಳಿರಿ ಗೌಡ್ರೆ.
ಶಬಾಷ್ ಚಾರ್ಲಿ, ಶಬಾಷ್. ತುಂಬಾ ಚೆನ್ನಾಗಿದೆ ನಿನ್ನ ಪ್ಲಾನು. ಪವರ್ ಆಫ್ ಪಟಾರ್ನಿ ಮೂಲಕ ಎಲ್ಲ ಬಡ ಜೀವಿಗಳ ಆಸ್ತಿಗಳನ್ನು ಎತ್ತಿ ಹಾಕಿ ಆ ಲಕ್ಷ್ಮೀಪತಿಯ ಫ್ಯಾಕ್ಟರಿ ನೂರು ಕೋಟಿ ಸಾಲೆಯಲ್ಲಿ ನಡೆಯುತ್ತಿದೆ ಎಂದು ಈಗಲೇ ಕಾಗದಪತ್ರ ಹುಟ್ಟಿಸಿ ಈ ಸಾಮ್ರಾಜ್ಯಕ್ಕೆ ನಾನು ಅಧಿಪತಿಯಾಗಲೇಬೇಕು. ಅಂದಾಗ ನನ್ನ ಮನಸ್ಸಿಗೆ ಶಾಂತಿ. ಆ ನಂತರ ನನ್ನ ತಂಗಿಯಾಗಿ ನನ್ನ ಮನೆ ಸೇರಿದ ಶಕುಂತಲಾ.
ಸಾಧ್ಯವಿಲ್ಲ ಸೌಕರ, ಸಾಧ್ಯವಿಲ್ಲ. ಈ ಸಿದ್ಧಲಿಂಗ ಜೀವಂತವಾಗಿರುವವರೆಗೂ ನಿನ್ನ ಈ ಸಾಮ್ರಾಜ್ಯಕ್ಕೆ ನೀ ದೊರೆಯಾಗಲು ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ಏ, ನನ್ನ ಅಪ್ಪಣೆ ಇಲ್ಲದೆ ನನ್ನ ಮನೆಯೊಳಗೆ ಬಂದು ಹಾರಾಡುವ ನೀನು ಯಾವನಲೇ?
ಗ್ರಾಮದ ಪರವಾಗಿ ಹೋರಾಟ ಮಾಡಲು ಒಂದು ಗಂಡು ಚಡ್ಡಿ ಹಾಕಿ ಅನ್ಯಾಯದ ವಿರುದ್ಧ ಸೊಟ್ಟು ಬಾರಿಸಲು ಬಂದ ಆ ರಾಮಲಿಂಗನ ತಮ್ಮ ಈ ಸಿದ್ಧಲಿಂಗ.
ಏ ಸಿದ್ಧಲಿಂಗ,
ಈ ಸಿದ್ಧ ಇಂದಿನಿಂದ ಎಲ್ಲದಕ್ಕೂ ಬದ್ಧ. ಈ ಗಂಡು ಮಾತನ್ನು ನಿನ್ನ ಪದರಿನಲ್ಲಿ ಗಂಟು ಹಾಕಿಕೋ ಇಂದಿನಿಂದ.
ಅದಕ್ಕಿಂತ ಮೊದಲು ನಾನ್ಯಾರೆಂಬುದನ್ನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ನೀನು ಹಾರಾಡಿದರೆ ಮಂಗನಂತೆ ಹಾರಾಡುವ ನಿನ್ನ ಒಂದೊಂದು ಒಳ್ಳೆಯನ್ನು ಕಡಿದು ನಿನ್ನ ಕೈಯಲ್ಲಿ ಕೊಡುತ್ತೇನೆ. ಎಚ್ಚರ!
ಏ ಬೈರೇಗೌಡ, ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಸಂಚರಿಸುವ ನಾನು ನಿಮ್ಮಂತವರಿಗೆ ಮಟ್ಟ ಹಾಕಲೇ ಸದಾ ಟೊಂಕು ಕಟ್ಟಿ ನಿಂತಿದ್ದೇನೆ. ಅಂದಂಗ ನನಗೆ ಸಾವಿನ ಭಯವೇ ಇಲ್ಲ. ರೈತರ ನೋವಿನ ಅರ್ಥವೇನೆಂಬುದು ಅರಿಯದೆ ಮಳ್ಳರ ತರ ಮಾತಾಡಿದರೆ ನಿನ್ನ ಸಾವಿನ ದಿನಾಂಕ ನಿಗದಿ ಮಾಡಬೇಕಾದೀತು. ಎಚ್ಚರ!
ಎಲೇ ಹುಚ್ಚ! ಬಕಾಸೂರ್ನಂತೆ ಬಂಡಾಡ ತಿಂದು ಈ ಕೆತ್ತಿದ ವೀರನಿಗೆ ಸೌಕರ್ಯ ರಕ್ಷಣೆಗೆ ಸದಾ ಮತ್ತು ಹಿಡಿದು ನಿಂತರು ಈ ಚಾಕು ಚಾರಿ ಎದುರಿಗೆ ಸಾವಿನ ಸುದ್ದಿ ಕೇಳ್ತಾರೆ ಹುಚ್ಚ.
ಲೇ ಲುಚ್ಚ, ರಾಮರಾಜದ ಭರತನಾಡಿನಲ್ಲಿ ನಾ ನಾವೇ ಸರ್ವೇಶ್ವರೆಂದು ಹಾರಾಡಿದರೆ ಶ್ರೀರಾಮನಾಗಿ ಜನಿಸಿದೆನೆಂದು ತಿಳಿದುಕೋ. ಇದನ್ನು ತಿಳಿಯದೆ ನಾಯಿ ತರ ಬೊಗಳಿದರೆ ಬೊಗಳುವ ನಿಮ್ಮ ಬಾಯಿಗೆ ಏಕಲವ್ಯನಾಗಿ ಶಬ್ದವೇದಿ ಬಾಣ ಬಿಡಬೇಕಾದೀತು. ಎಚ್ಚರದಿಂದ ಮಾತನಾಡ್ರಿ.
ಏ ಚಾರ್ಲಿ, ಕತ್ತಿಗೆ ಹಾಕಬೇಕಲೆ ಹತ್ತಿ ಕಾಳು ಎಂಬಂತೆ ಸೋಮ್ಕೊಂದ್ರಪ್ಪ. ಅವ ಏನ್ ಹೇಳ್ತಾನ, ಎದಕ್ಕೆ ಬಂದಾನ, ಆ ಅಷ್ಟು ಮಾಡೋನು. ಗೌಡ್ರ ಯಾಕೆ ಬಂದಾನ, ಎದಕ್ಕೆ ಬಂದಾನ ಕೇಳುನ್ರಿ, ಮಾಡಿ ಬಿಡ್ರಿ. ಪಾಪ ಬೇಡ್ಕೊಂತಾನ, ಬದುಕೊಳ್ಳಿ.
ಆ ಕೆಲಸ ನನ್ನಿಂದ ಆಗುವಂತಿದ್ದರೆ ಮಾತ್ರ.
ಏ ವರ ಕೇಳಲು ಬಂದವರಿಗೆ ಹರಿಸಲು ನೀನೇನು ಪರಶಿವನೂ ಅಲ್ಲ, ಸೃಷ್ಟಿಕರ್ತ ಬ್ರಹ್ಮನೂ ಅಲ್ಲ. ಈ ಅಶೋಕನ ತಂದೆ ಹತ್ತು ಸಾವಿರದಲ್ಲಿ ಹತ್ತು ಎಕರೆ ಹತ್ತು ವರ್ಷ ಜಮೀನನ್ನು ಉಂಡು ಹಣ ಮುಟ್ಟಿಸಿಕೊಳ್ಳುವ ಕರಾರಿನ ಮೇಲೆ ಎರಡು ಎಕರೆ ಜಮೀನನ್ನು ಹಾಕಿದನಲ್ಲ, ಅದು ಈಗಾಗಲೇ ಮೂರು ವರ್ಷ ಗತಿಸಿ ಹೋಗಿದೆ. ಅದನ್ನು ಬಿಟ್ಟು ಕೊಡು ಎಂದು ಕೇಳಲು ಬಂದಿದ್ದೇನೆ.
ಅಂದೇ ಅವನ ತಂದೆ ಆ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದಿದ್ದಾನೆ. ಆ ಆಸ್ತಿಯನ್ನು ಬಿಟ್ಟುಕೊಡಲು ಎಂದಿಗೂ ಸಾಧ್ಯವಿಲ್ಲ.
ಸಾಧ್ಯ ಸಾಧ್ಯವಿರದಿದ್ರೆ ಈ ಸಿದ್ಧ ಎಲ್ಲದಕ್ಕೂ ಬದ್ಧ. ಬದ್ಧನಾಗೆ ಆ ಗದ್ದೆಯನ್ನು ಉಳುಮೆ ಮಾಡುವನು. ಅದನ್ನೇನಾದರೂ ತಡೆಯಲು ಬಂದರೆ ನಿಮ್ಮೊಬ್ಬೊಬ್ಬರ ರುಂಡವನ್ನು ಚಂಡಾಡಿ ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟಿ ನೊಂದ ರೈತರ ಮೆಟ್ಟಿನ ಸರಮಾಲೆ ಮಾಡಿ ಹಾಕದಿದ್ದರೆ ನಾನು ಸಿದ್ಧಲಿಂಗನೇ ಅಲ್ಲ.
ಅದಕ್ಕಿಂತ ಮೊದಲು ಪುಟ್ಟಿದದ್ದು ಮಾತನಾಡುವ ನಿನ್ನ ನನ್ನ ಗುಂಡಿನಿಂದ ನಿನ್ನ ಗಂಟಲನ್ನು ಸೀಳಿ ನಿನ್ನ ರಕ್ತ ಸಮೇತ ಇಲ್ಲೇ ಹೂತಾಕಲು ಏರ್ಪಾಟ ಮಾಡುತ್ತೇನೆ. ಎಚ್ಚರ ಮಗನೇ!
ನಿನ್ನಲ್ಲಿ ಗಂಡು ಎನ್ನುವ ತಾಕತ್ತಿದ್ದರೆ ಎತ್ತು ನಿನ್ನ ಗುಂಡು ತುಂಬಿದ ಬಂದೂಕು ಬರೀ ಮುಷ್ಟಿಯಲ್ಲೇ ಹಿಚಕಿ ಬಿಡುವೆ. ಬಾ ಮುಂದಕ್ಕೆ.
ತಡ್ರಿ ತಡ್ರಿ, ಬರೀಲಿ. ಹಾ ಮಾಡಿ ಬಿಡ್ರಿ ಹೋಲಿ.
ಹೌದು, ಈ ತಿಪ್ಪಯ್ಯ ಹೇಳಿದ ಮಾತು ಸರಿ ಇದೆ. ಮೊದಲು ಇವನ ಆಸ್ತಿಯನ್ನು ಬಿಟ್ಟುಕೊಟ್ಟು ಆ ನಂತರ ತೋರಿಸಬೇಕು ಇವನ ತಾಕತ್ತಿಗೆ ನನ್ನ ಕರಾಮತ್ತು. ಸಿದ್ಧಲಿಂಗ, ಇಂಥ ಒಂದು ಸಣ್ಣ ವಿಷಯಕ್ಕೆ ಏಕೆ ಇಬ್ಬರಲ್ಲಿ ಜಗಳ? ನಾನು ಅವನ ಆಸ್ತಿಯನ್ನು ಬಿಟ್ಟುಕೊಟ್ಟಿದ್ದೇನೆ, ಹೋಗಿ ಉಳಿಮೆ ಮಾಡಂತೇಳು.
ಗೌಡ್ರಿ, ತಮ್ಮಿಂದ ತುಂಬಾ ಉಪಕಾರವಾಯ್ತು. ನಾವಿನ್ನು ಹೋಗಿ ಬರ್ತೀವಿ ಗೌಡ್ರಿ.
ಬರಬೇಕು ಅಶೋಕ, ಬರಬೇಕು.
ನೀನೊಬ್ಬ ಆ ಸಿದ್ಧಲಿಂಗನ ಬೆತ್ತಿಗೆ ಬಿದ್ದು ನಿನ್ನ ಆಸ್ತಿಯನ್ನು ಬಿಡಿಸಿಕೊಂಡೇ ಇಲ್ಲ. ಈ ಸೇಡಿಗೆ ಸೇಡು ತೀರಿಸಿಕೊಳ್ಳದೆ ಬಿಡಲಾರ ಏ ಬೈರೇಗೌಡ.
ನೀವು ಈಗಲೇ ಅಪ್ಪಣೆ ಕೊಟ್ಟಿದ್ದರೆ ಅವರಿಬ್ಬರ ಹೆಣ ಮಣ್ಣಾಗ ಹಾಕುತ್ತಿದ್ದೆ.
ಚಾರ್ಲಿ, ನಡೆ ಹೋಗೋಣ.
ನಡ್ರಿ ಗೌಡ್ರ, ಹೋಗೋಬ್ರಿ.